ಅಕ್ಕಿಯನ್ನು ತಯಾರು ಮಾಡಿ ಅದನ್ನು ನಿಟ್ಟೂರು ಸುವರ್ಣ ಅಂತ ಬ್ರ್ಯಾಂಡಲ್ಲಿ ಮಾರ್ ಮಾರಿದೆವು. ಒಳ್ಳೆಯ ಮಾರಾಟ ಆಯಿತು. ಅದರ ಫಲಶ್ರುತಿಯನ್ನು ನೋಡಿ ನಾನು ಅದೇ ವರ್ಷದಲ್ಲಿ ಅದರ ಸಮಾರೋಪದ ಸಂದರ್ಭದಲ್ಲಿ ನಾನು ಒಂದು ನಿಶ್ಚಯ ಮಾಡಿದೆ. ಜಿಲ್ಲಾಧಿಕಾರಿಗಳೆಲ್ಲ ಇದ್ದರು. ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ವರ್ಷದಿಂದ ಹಡಿಲು ಭೂಮಿ ಕೃಷಿ ಆಂದೋಲನವನ್ನು ಮಾಡ್ತೇವೆ ಅಂತ ಕೇದಾರೋತ್ಥಾನ ರೈತರ ರೈ ಕೇದಾರೋತ್ಥಾನ ಟ್ರಸ್ಟ್ ಅಂತ ಒಂದು ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಅಧ್ಯಕ್ಷರು, ರಘುಪತಿ ಭಟ್ರ ಅಧ್ಯಕ್ಷರಲ್ಲ, ಹತ್ತೊಂಬತ್ತು ಪಂಚಾಯತ್ ಇದೆ ಅಂದರೆ ಹತ್ತೊಂಬತ್ತು ಪಂಚಾಯತ್ನ ಅಧ್ಯಕ್ಷರು ಅದರ ಟ್ರಸ್ಟೀಸುಗಳು, ಅದರಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. ಉಡುಪಿ ನಗರಸಭೆಯ ಮೂವತ್ತೈದು ನಗರಸಭಾ ಸದಸ್ಯರು ಟ್ರಸ್ಟಿಗಳು, ಅದರಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. ಒಟ್ಟು ಪಕ್ಷಾತೀತವಾದಂಥ ಒಂದು ಐವತ್ತೈದು ಜನ ಜನಪ್ರತಿನಿಧಿಗಳ ಟ್ರಸ್ಟ್, ಅವರ ಹೆಸರ ಮೇಲಲ್ಲ ಅವರ ಹುದ್ದೆಯ ಮೇಲೆ ಮಾಡಿ ಒಂಬತ್ತು ಜನ ಬೇರೆ ಟ್ರಸ್ಟಿಗಳನ್ನು ಮಾಡಿ ಒಂದು ಆಂದೋಲನ ಪ್ರಾರಂಭ ಮಾಡಿದೆವು. ಸುಮಾರು ಇನ್ನೂರೈವತ್ತೆರಡು ಕಿಲೋಮೀಟರ್ ತೋಡನ್ನು ಮೂವತ್ತೆರಡು ಹಿಟಾಚಿ ಐವತ್ತೆರಡು ದಿವಸ ಬಿಟ್ಟು ತೋಡನ್ನು ಹೂಳೆತ್ತಿ ನೀರು ಹರಿಯಲಿಕ್ಕೆ, ಯಾಕಂದರೆ ಕೃಷಿಗೆ ಆ ಬೈಲು ಸಾಲಲ್ಲಿ ಮಾಡಬೇಕಾದ್ರೆ ಮಾಡಬೇಕಿತ್ತು. ಅದು ಮಾಡಿ ಸುರಿಗೆ ಕೃಷಿಕರು ಸ್ವಲ್ಪ ಸಂಶಯ ವ್ಯಕ್ತಪಡಿಸ್ತಾಯಿದ್ರು. ಆಮೇಲೆ ನಮಗೆ ಒಂದೂವರೆ ಸಾವಿರ ಎಕರೆಯಷ್ಟು ಭೂಮಿಯನ್ನು ಜನ ನೀವು ಮಾಡಿ ಅಂತ ಹೇಳಿದರು. ಅವರಿಗೇನು ನಾವು ಕೊಡಲಿಲ್ಲ, ಅವರು ಅವ್ರಿಗೆ ಒಂದು ಅವ್ರ ಗದ್ದೆ ಸರಿಯಾದರೆ ಸಾಕು ಅಂತ, ಯಾಕಂದರೆ ಎಲ್ಲ ಕಾಡು ಬೆಳೆದಾಗಿತ್ತು. ನಾವು ಅದನ್ನೆಲ್ಲ ಸರಿ ಮಾಡಿ ಒಂದೊಳ್ಳೆಯ ಸ್ವಯಂ ಸೇವಕರ ತಂಡ ಮಾಡಿ ಪ್ರತಿ ಪಂಚಾಯತ್ ವಾರ್ಡ್ ಮಟ್ಟದಲ್ಲಿ ಮಾಡಿ ಮಾಡಿ ಅದು ಒಂದು ದೊಡ್ಡ ರಾಷ್ಟ್ರೀಯ ಮಟ್ಟದ ಆಂದೋಲನ ಆಯಿತು. ಫಿಲ್ಮ್ ಆ್ಯಕ್ಟರ್ಸ್ಗಳು ರಿಷಬ್ ಶೆಟ್ಟರು, ರಕ್ಷಿತ್ ಶೆಟ್ಟಿಯವರು ಬಂದು ಗದ್ದೆಗಿಳಿದ್ರು. ಎಲ್ಲ ಮಂತ್ರಿಗಳು ಬಂದರು, ಇನ್ಕ್ಲೂಡಿಂಗ್ ಬೊಮ್ಮಾಯಿಯವರಿಂದ ಹಿಡಿದು ಜಗದೀಶ್ ಶೆಟ್ಟರಿಂದ ಹಿಡಿದು ಮಾಧುಸ್ವಾಮಿಯಿಂದ ಹಿಡಿದು ಎಲ್ಲರೂ ಮಂತ್ರಿಗಳು ಬಂದು ಗದ್ದೆಗಿಳಿದು ಅದರಲ್ಲಿ ಮಾಡಿದರು. ಮಠಾಧೀಶರು, ಎಲ್ಲ ಮಠಾಧೀಶರು ಭಾಗವಹಿಸಿದರು, ಮೌಲ್ವಿಗಳು, ಬಿಷಪ್ ಅವರು, ಫಾದರ್ಸುಗಳೆಲ್ಲ ಬಂದರು. ಅಂದರೆ ಭಾಳ ದೊಡ್ಡ ಒಂದು ಆಂದೋಲನ. ವಿಶೇಷವಾಗಿ ಸ್ವಯಂ ಸೇವಕರನ್ನು ಯಾರು ಗದ್ದೆಗೆ ಇಳಿದಿದ್ದವರನ್ನು ಇಳಿಸಿದೆವು, ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನು ಇಳಿಸಿದೆವು. ಅದೊಂದು ದೊಡ್ಡ ಆಂದೋಲನ ಆಯಿತು. ಸುಮಾರು ಎಂಟುನೂರು ಟನ್ ಸಾವಯವ, ಅದು ಸಾವಯವ ಭತ್ತ ನಮ್ಗೆ ಬಂತು. ಅದನ್ನು ಉಡುಪಿ ಕೇದಾರ ಕಜೆ ಅಂತ ಬ್ರ್ಯಾಂಡ್ ಮಾಡಿ ಬಾಂಬೆ, ಪೂನಾ, ಹುಬ್ಬಳ್ಳಿ, ಬೆಳಗಾವಿ ಬೇರೆಲ್ಲ ಕಡೆಗಳಲ್ಲಿ ಆ ಅಕ್ಕಿಯ ಊಟವನ್ನು ಮಾಡಿಸಿ ಅದನ್ನು ಬ್ರ್ಯಾಂಡ್ ಮಾಡಿ ಇವತ್ತೊಂದು ಅತ್ಯುತ್ತಮವಾದಂಥ ರೈತರ ಬ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ವರ್ಷದಿಂದ ರೈತರಿಗೆ ನಾವು ಪ್ರೋತ್ಸಾಹ ಮಾಡಿ ಅವರ ಭತ್ತವನ್ನು ಹೈ ರೇಟಲ್ಲಿ ನಾವು ತಗೊಂಡು ಸಾವಯವ ಅಕ್ಕಿಯನ್ನು ನಾವು ಮಾರಾಟ ಮಾಡೋದು ಇವತ್ತಿನ ಈ ವರ್ಷದವರೆಗೂ ನಡೆದಿದೆ. ಈ ವರ್ಷವೂ ಉಳುಮೆಗೆ ತಯಾರಿ ಇವತ್ತು ನಮ್ಮ ಸ್ವಯಂ ಸೇವಕರ ತಂಡ ಮಾಡ್ತಾ ಇದೆ. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನೊಬ್ಬ ಕ್ರಿಯಾಶೀಲವಾದಂಥ ಶಾಸಕ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಮನೆಯೊಳಗೆ ಕೂತ್ಕೊಳ್ಳಿಲ್ಲ, ಈ ರೀತಿಯ ಕೃಷಿಯ ಕಾರ್ಯಕ್ರಮ ಮಾಡ್ತಾಯಿದ್ದೆವು. ಕೋವಿಡ್ಗೆ ಒಬ್ಬ ವಾರಿಯರ್ ರೀತಿಯಲ್ಲಿ ನಮ್ಮ ಮಣಿಪಾಲ, ನಮ್ಮಲ್ಲಿ ಆಸ್ಪತ್ರೆಗಳು ಜಾಸ್ತಿ, ನಿಮ್ಮ shivamogga ಆಚೆ ಬದಿಯಿಂದಲೂ ತುಂಬ ಪೇಷಂಟ್ಗಳು ಬರ್ತಾರೆ. ಆಸ್ಪತ್ರೆಯವ್ರ ಹತ್ರ ಮಾಡಿ ಇನ್ನೂರು ಬೆಡ್ನ ಎಕ್ಸ್ಕ್ಲೂಸಿವ್ ಆಸ್ಪತ್ರೆಯನ್ನು doctor T M A Pai ಹಾಸ್ಪಿಟ್ಲನ್ನು ಇನ್ನೂರು ಬೆಡ್ಡಿದ್ದು ಎಕ್ಸ್ಕ್ಲೂಸಿವ್ ಆಗಿ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡಿ ಎಷ್ಟೋ ಪೇಷಂಟ್ಸ್ಗಳ ಜೀವ ಉಳಿಸ್ಲಿಕ್ಕೆ ಅದು ಪ್ರಯೋಜನ ಆಗಿದೆ.
ಮತ್ತು ನಿತ್ಯ ಸುಮಾರು ಹನ್ನೊಂದು ಸಾವಿರ ಜನರಿಗೆ, ಕೃಷಿ ಕಾರ್ಮಿಕರಿಗೆ ನಮ್ಮ ಆಸರೆ ಚಾರಿಟೇಬಲ್ ಟ್ರಸ್ಟಿಂದ, ನಮ್ಮ ಟ್ರಸ್ಟಿನಿಂದ ಊಟವನ್ನು ಬೆಳಿಗ್ಗೆ ಮತ್ತು ಸಂಜೆ ಕಾರ್ಮಿಕರು, ಯಾಕಂದರೆ ನಮ್ಮಲ್ಲೆಲ್ಲ ಕಾರ್ಮಿಕರು ಜಾಸ್ತಿ, ಉತ್ತರ ಪ ಉತ್ತರ ಭಾರತ, ಉತ್ತರ ಕರ್ನಾಟಕದವರು, ಅವರಿಗೆ ದಿನನಿತ್ಯ ಮಧ್ಯಾಹ್ನ ಮತ್ತು ಬೆಳಿಗ್ಗೆ ನಾನೇ ಸ್ವತಃ ಹೋಗ್ತಾಯಿದ್ದು, ನಮ್ಮ ಒಂದು ಟೀಮ್ ಕೊಡ್ತಾಯಿತ್ತು. ಇನ್ನು ಸುಮಾರು ಎರಡು ಲಕ್ಷ ಹನ್ನೊಂದು ಸಾವಿರ ಊಟವನ್ನು ಆ ಸಂದರ್ಭದಲ್ಲಿ ನಾವು ಕೊಟ್ಟಿದ್ದೆವು. ಈ ರೀತಿ ಅಂದರೆ ನಾನು ಯಾವುದೇ ಸಂದರ್ಭದಲ್ಲಿ ಸಂಕಷ್ಟಗಳು ಬಂದಾಗ ಜನರೊಟ್ಟಿಗಿದ್ದಂಥವನು.